ಮೋಹನ್ ತನ್ನ ತಾಯಿ ಮಹಾದೇವಿಯ ಜೊತೆ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಮೋಹನನ ತಂದೆಯ ನಿಧನವಾಗಿತ್ತು. ಮಹಾದೇವಿ ಊರಲ್ಲಿ ಬೇರೆಯವರ ಮನೆಯ ಕೆಲಸ ಮಾಡಲು ಹೋಗುತ್ತಿದ್ದಳು. ಇದರಿಂದಲೇ ಮಗ ಮತ್ತು ತಾಯಿಯ ಜೀವನ ನಡೆಯುತ್ತಿತ್ತು. ತಾಯಿ ಬೇರೆಯವರ ಮನೆ ಮನೆಗೆ ಹೋಗಿ ಕೆಲಸ ಮಾಡುತ್ತಿರುವುದನ್ನು ನೋಡಿ ಮೋಹನ್ ಹೇಳುತ್ತಾನೆ, ಅಮ್ಮ, ನೀನು ಇಷ್ಟೊಂದು ಕೆಲಸ ಯಾಕೆ ಮಾಡ್ತೀಯ? ನಾನು ಈಗ ಓದು ಬಿಟ್ಟು ಯಾವುದಾದರೂ ಕೆಲಸ ಮಾಡಬೇಕು ಅಂತ ವಿಚಾರ ಮಾಡುತ್ತಿದ್ದೇನೆ. ನೀನು ಇಷ್ಟೊಂದು ಕೆಲಸ ಮಾಡುತ್ತಿರುವುದನ್ನು ನೋಡಿ ನನಗೆ ತುಂಬ ಸಂಕಟವಾಗುತ್ತಿದೆ. ನೀನು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ನಿನ್ನ ಓದಿನ ಕಡೆಗೆ ಗಮನ ಕೊಡು. ಇನ್ನು ನಿನ್ನ ಕಾಲೇಜ್ ಬರೀ ಒಂದು ವರ್ಷ ಉಳಿದಿದೆ, ಅದನ್ನು ಮುಗಿಸು. ಮುಂದೆ ನಿನಗೆ ಯಾವುದಾದರೂ ಕಂಪನಿಯಲ್ಲಿ ಒಳ್ಳೆಯ ಕೆಲಸ ಸಿಗುತ್ತೆ. ಆವಾಗ ನನಗೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ಮತ್ತೆ ನಿನ್ನ ಮದುವೆ ಮಾಡಿಸ್ತೀನಿ. ಸೊಸೆ ಬಂದಮೇಲೆ ನನಗೆ ಆರಾಮ ಮಾಡುವುದು ಒಂದೇ ಕೆಲಸ ಇರುತ್ತೆ. ನೀನು ನಿನ್ನ ಓದಿನ ಕಡೆ ಗಮನ ಹರಿಸು. ಮೋಹನ್ ಎಷ್ಟು ಹೇಳಿದ್ರೂ ತಾಯಿ ಮಗನ ಮಾತು ಕೇಳುವುದಿಲ್ಲ. ಏಕೆಂದರೆ ಅವಳಿಗೆ ತನ್ನ ಮಗನ ಮೇಲೆ ತುಂಬ ವಿಶ್ವಾಸ ಇತ್ತು. ನನ್ನ ಮಗ ಓದಿ ಒಂದು ದಿನ ದೊಡ್ಡ ವ್ಯಕ್ತಿ ಆಗುತ್ತಾನೆ ಅಂತ. ಒಂದು ವರ್ಷದ ನಂತರ ಮೋಹನನ ಓದು ಮುಗಿಯುತ್ತೆ ಮತ್ತು ಅವನಿಗೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸವೂ ಸಿಗುತ್ತೆ. ಮೋಹನ್ ಮನೆಗೆ ಬಂದು ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ, ಈಗ ನಿನಗೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನನಗೆ ಕೆಲಸ ಸಿಕ್ಕಿದೆ. ಈಗ ನೀನು ಆರಾಮಾಗಿ ಇರು ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಮಹಾದೇವಿ ಸಂತೋಷದ ಕಣ್ಣೀರು ಸುರಿಸುತ್ತಾಳೆ ಮತ್ತು ಮಗನಿಗೆ ಆಶೀರ್ವಾದ ಮಾಡುತ್ತಾಳೆ. ಈಗ ಮಹಾದೇವಿ ತನ್ನ ಕೆಲಸವನ್ನು ಬಿಟ್ಟು ಬಿಡುತ್ತಾಳೆ. ಕೆಲವು ತಿಂಗಳುಗಳು ಕಳೆದ ನಂತರ ಮೋಹನ್ಗೆ ಒಂದು ಶ್ರೀಮಂತ ಮನೆತನದಿಂದ ಸಂಬಂಧ ಬರುತ್ತೆ. ಮಹಾದೇವಿ ತುಂಬ ಸಂತೋಷ ಪಡುತ್ತಾಳೆ ಮತ್ತು ತುಂಬ ಅದ್ಧೂರಿಯಿಂದ ಮಗನ ಮದುವೆ ಮಾಡಿಸುತ್ತಾಳೆ. ಮಹಾದೇವಿ ತನ್ನ ಸೊಸೆ ರೇಖಾಗೆ ತನ್ನ ಮಗಳಂತೆ ನೋಡಿಕೊಳ್ಳುತ್ತಿದ್ದಳು ಮತ್ತು ಇನ್ನು ಹೊಸ ಮದುಮಗಳು ಅಂತ ಅವಳಿಗೆ ಯಾವುದೇ ಕೆಲಸ ಮಾಡಲು ಹೇಳುತ್ತಿರಲಿಲ್ಲ. ಮನೆಯ ಎಲ್ಲ ಕೆಲಸವೂ ಮಹಾದೇವಿ ಒಬ್ಬಳೇ ಮಾಡುತ್ತಿದ್ದಳು. ಸೊಸೆ ಹಾಗೆ ಏನು ಕೆಲಸ ಮಾಡದೆ ಸುಮ್ಮನೆ ಕೂರುತ್ತಿದ್ದಳು. ಇದನ್ನು ನೋಡಿ ಒಂದು ದಿನ ಮೋಹನ್ ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ, ಎಲ್ಲ ಕೆಲಸ ಒಬ್ಬಳೇ ಮಾಡ್ತಾ ಇದೀಯ. ಈಗ ಮದುವೆಯಾಗಿ ತುಂಬ ದಿನ ಆಯಿತು. ಇವಾಗಲಾದರೂ ಅವಳಿಗೆ ಏನಾದರೂ ಮಾಡಲು ಹೇಳು. ನೀನೊಬ್ಬಳೇ ಎಲ್ಲ ಕೆಲಸ ಮಾಡಬೇಡ ಅಂತ ಹೇಳುತ್ತಾನೆ. ರೇಖಾ ಗಂಡನಿಗೆ ಹೇಳುತ್ತಾಳೆ, ನಾನು ಅತ್ತೆಗೆ ಏನಾದರೂ ಮಾಡುತ್ತೇನೆ ಅಂತ ಹೇಳ್ತೀನಿ, ಆದರೆ ಅವರು ಕೇಳುವುದೇ ಇಲ್ಲ. ಎಲ್ಲ ಕೆಲಸ ಅವರೊಬ್ಬರೇ ಮಾಡುತ್ತಾರೆ ಅಂತ ಹೇಳುತ್ತಾಳೆ. ಮರುದಿವಸ ರೇಖಾ ಗಂಡ ಹೇಳಿದ್ದಕ್ಕೆ ಅತ್ತೆಯ ಜೊತೆ ಸೇರಿ ಕೆಲಸ ಮಾಡುತ್ತಾಳೆ. ಕೆಲವು ದಿನಗಳು ಹೀಗೆ ನಡೆಯುತ್ತೆ. ನಂತರ ಮಹಾದೇವಿಯ ಆರೋಗ್ಯ ಕೆಡುತ್ತೆ. ಅವಳಿಗೆ ಹುಷಾರಿರುವುದಿಲ್ಲ. ಹೀಗಾಗಿ ಮನೆಯ ಎಲ್ಲ ಕೆಲಸವೂ ರೇಖಾ ಒಬ್ಬಳಿಗೆ ಮಾಡಬೇಕಾಗುತ್ತಿತ್ತು.
ಕೆಲವು ದಿನಗಳ ನಂತರ ರೇಖಾಳ ಸ್ವಭಾವ ಬದಲಾಗುತ್ತಿತ್ತು. ಈಗ ಅವಳು ಅತ್ತೆಯ ಜೊತೆ ಮಾತಾಡುವುದನ್ನು ಕಡಿಮೆ ಮಾಡಿದ್ಲು. ಒಂದು ದಿನ ಅತ್ತೆ ಕೇಳುತ್ತಾಳೆ, ಸೊಸೆ, ಏನಾಗಿದೆ ನಿನಗೆ? ಯಾಕೆ ನೀನು ನನ್ನ ಜೊತೆ ಮಾತಾಡ್ತಾ ಇಲ್ಲ? ರೇಖಾ ಹೇಳುತ್ತಾಳೆ, ನಿಮಗೆ ಗೊತ್ತಾ ನಾನು ಎಷ್ಟು ದೊಡ್ಡ ಮನೆತನದಿಂದ ಬಂದಿದ್ದೇನೆ ಅಂತ, ಮತ್ತು ನಾನು ಎಷ್ಟು ಓದಿದವಳು ಅಂತ. ನೀವು ನನಗೆ ಈ ಮನೆಯಲ್ಲಿ ಮನೆ ಕೆಲಸದವಳಾಗಿ ಮಾಡಿಬಿಟ್ಟಿದ್ದೀರಿ. ಇದನ್ನು ಕೇಳಿ ಅತ್ತೆ ಹೇಳುತ್ತಾಳೆ, ಸೊಸೆ, ಇನ್ನು ಸ್ವಲ್ಪ ದಿನಗಳಲ್ಲಿ ನನ್ನ ಆರೋಗ್ಯ ಸರಿ ಹೋಗುತ್ತೆ. ಆಮೇಲೆ ಎಲ್ಲ ಕೆಲಸವೂ ನಾನೇ ಮಾಡುತ್ತೇನೆ. ಆದರೆ ಈಗ ನನಗೆ ಹಾಸಿಗೆಯಿಂದ ಮೇಲಕ್ಕೆ ಏಳಕ್ಕೂ ಆಗ್ತಾ ಇಲ್ಲ. ರೇಖಾ ಹೇಳುತ್ತಾಳೆ, ಹಾಂ, ನನಗೆ ಎಲ್ಲ ಗುರುತು, ಇದು ಒಂದು ನಾಟಕ ಅಂತ. ನಾನೇನು ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದೆ, ಆವಾಗ ಎಲ್ಲ ಕೆಲಸ ನನ್ನ ಮೇಲೆ ಬಿಟ್ಟು ಮೈ ಹುಷಾರಿಲ್ಲ ಅಂತ ನಾಟಕ ಹೇಳುವುದು ನನಗೆ ಎಲ್ಲ ಗುರುತು ಅಂತ ಗೊರಗುತ್ತಾ ರೇಖಾ ತನ್ನ ರೂಮಿಗೆ ಹೋಗುತ್ತಾಳೆ. ಆ ದಿನ ಅವಳು ಅಡಿಗೆನೂ ಮಾಡಿರಲಿಲ್ಲ. ಗಂಡ ಬಂದ ಮೇಲೆ ಹೇಳುತ್ತಾಳೆ, ರೀ ಕೇಳಿ, ನಾನೊಬ್ಬಳೇ ಎಲ್ಲ ಮನೆ ಕೆಲಸ ಮಾಡುವುದಿಲ್ಲ, ಇದೆಲ್ಲ ಮಾಡೋಕ್ಕೆ ನನಗೆ ಆಗುವುದಿಲ್ಲ. ನಾನು ನನ್ನ ತವರು ಮನೆಗೆ ಹೋಗುತ್ತಿದ್ದೇನೆ. ನಿಮಗೆ ನಿಮ್ಮ ತಾಯಿಯ ಸೇವೆ ಮಾಡುವ ಇಷ್ಟ ಇದ್ದರೆ ಮಾಡಿ, ಇದೆಲ್ಲ ನನ್ನಿಂದ ಆಗುವುದಿಲ್ಲ ಅಂತ ಹೇಳುತ್ತಾಳೆ. ಇದನ್ನು ಕೇಳಿ ಮೋಹನ್ ಸಿಟ್ಟಿನಿಂದ ಹೇಳುತ್ತಾನೆ, ನಾನು ಮದುವೆ ನನ್ನ ತಾಯಿ ಹೇಳಿದ್ದಕ್ಕೆ ಮಾಡಿಕೊಂಡೆ. ನನ್ನ ತಾಯಿಗೆ ಹುಷಾರಿಲ್ಲ, ಅವಳ ಇಂಥ ಪರಿಸ್ಥಿತಿಯಲ್ಲೂ ನೀನು ಕೆಲಸ ಮಾಡಲ್ಲ ಅಂದರೆ ಹೇಗೆ? ನನ್ನ ತಾಯಿ ಇಂತಹ ಪರಿಸ್ಥಿತಿಯಲ್ಲಿ ಹೇಗೆ ಕೆಲಸ ಮಾಡುತ್ತಾಳೆ? ಇದನ್ನು ಕೇಳಿ ಹೆಂಡತಿ ಸಿಟ್ಟಿನಲ್ಲಿ ಮನೆಯ ಬಿಟ್ಟು ಹೋಗುತ್ತಿರುತ್ತಾಳೆ. ಇದನ್ನು ನೋಡಿ ಅತ್ತೆ, ಸೊಸೆ ನಿಲ್ಲು, ಈ ಮನೆ ಬಿಟ್ಟು ಹೋಗಬೇಡ, ನಾನು ಎಲ್ಲ ಕೆಲಸ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಆದರೂ ರೇಖಾ ಕೇಳುವುದಿಲ್ಲ, ತನ್ನ ತವರು ಮನೆಗೆ ಹೋಗುತ್ತಾಳೆ. ಸೊಸೆ ಹೋದ ಮೇಲೆ ಅತ್ತೆ ಅಳುತ್ತಿರುತ್ತಾಳೆ. ಇದನ್ನು ನೋಡಿ ಮಗ ಹೇಳುತ್ತಾನೆ, ಅಮ್ಮ ನೀನೇ ಕೇಳ್ತಾ ಇದೀಯಾ? ಅವಳ ಸಿಟ್ಟು ಕಡಿಮೆ ಆದ ಮೇಲೆ ಮನೆಗೆ ಬರ್ತಾಳೆ. ಇಲ್ಲ ಮಗ, ನೀನು ಅವಳ ಮನೆಗೆ ಇವಾಗೇ ಹೋಗು, ಅವಳಿಗೆ ಕರೆದುಕೊಂಡು ಬಾ. ಅವಳು ಬರುವವರೆಗೆ ನೀನು ಅಲ್ಲೇ ಇರು. ಅವಳಿಗೆ ಬಿಟ್ಟು ನೀನು ಮನೆಗೆ ಬಂದರೆ ನಾನು ತಿಂಡಿ ನೀರು ಎಲ್ಲ ಬಿಟ್ಟು ಬಿಡುತ್ತೇನೆ ಅಂತ ಹೇಳುತ್ತಾಳೆ. ಮಗ ಹೇಳುತ್ತಾನೆ, ಅಮ್ಮ ನಿನಗೆ ಇಂಥ ಪರಿಸ್ಥಿತಿಯಲ್ಲಿ ಬಿಟ್ಟು ನಾನು ಅಲ್ಲಿಗೆ ಹೇಗೆ ಹೋಗಲಿ? ಆದರೆ ಅವನ ಅಮ್ಮ ಕೇಳುವುದೇ ಇಲ್ಲ. ನೀನು ಹೋಗು, ನೀನು ಹೋಗದಿದ್ದರೆ ನಿನಗೆ ನನ್ನ ಮೇಲೆ ಆಣೆ. ತಾಯಿಯ ಒತ್ತಾಯದಿಂದ ಮೋಹನ್ ಹೆಂಡತಿಗೆ ಕರೆಯಲು ಅವಳ ಮನೆಗೆ ಹೋಗುತ್ತಾನೆ. ಅಲ್ಲಿ ಹೋಗಿ ಹೆಂಡತಿಗೆ ತುಂಬ ಸಮಜಾಯಿಸುತ್ತಾನೆ. ಆದರೆ ಅವಳು ಮನೆಗೆ ಬರಲು ಒಪ್ಪುವುದಿಲ್ಲ. ಆಮೇಲೆ ರೇಖಾ ಹೇಳುತ್ತಾಳೆ, ನಾವಿಬ್ಬರು ಬೇರೆ ಮನೆ ಮಾಡಿಕೊಂಡು ಅಲ್ಲಿ ಇರೋಣ, ನಿಮ್ಮ ತಾಯಿಗೆ ತಿಂಗಳು ತಿಂಗಳಿಗೆ ಹಣ ಕಳಿಸಿದ್ರೆ ಆಯಿತು ಅಂತ ಹೇಳುತ್ತಾಳೆ.
ಹೆಂಡತಿಯ ಮಾತು ಮೋಹನ್ಗೆ ಒಂಚೂರು ಹಿಡಿಸುವುದಿಲ್ಲ. ಆದರೆ ಈ ಕಡೆ ತಾಯಿಯ ಆಣೆ ನೆನಪಾಗುತ್ತೆ. ಅದಕ್ಕೆ ಹ್ಞೂ ಅಂತ ಒಪ್ಪಿಕೊಳ್ಳುತ್ತಾನೆ. ಅವರಿಬ್ಬರು ಗಂಡ ಹೆಂಡತಿ ಬೇರೆ ಮನೆ ಮಾಡಿ ಇರುತ್ತಾರೆ. ಈ ಕಡೆ ಮಹಾದೇವಿ ಒಬ್ಬಳೇ ಇರುತ್ತಾಳೆ. ಇವಳು ತನ್ನ ಮಗನಿಗೆ ನೆನೆದು ತುಂಬ ಅಳುತ್ತಿರುತ್ತಾಳೆ. ಒಂದು ದಿನ ಮಹಾದೇವಿಯ ಮನೆಗೆ ಯಾರೋ ಬಂದಿರುತ್ತಾರೆ. ಬಾಗಿಲ ಸಪ್ಪಳ ಕೇಳಿ ಹೋಗಿ ಬಾಗಿಲು ತೆರೆಯುತ್ತಾಳೆ. ಅಲ್ಲಿ ಹೋಗಿ ನೋಡಿದರೆ ರೇಖಾಳ ಅಣ್ಣ ಮತ್ತು ಅತ್ತಿಗೆ ಬಂದಿರುತ್ತಾರೆ. ಮಹಾದೇವಿ ಅವರಿಗೆ ಒಳಗಡೆ ಕರೆಸಿಕೊಳ್ಳುತ್ತಾಳೆ. ಬನ್ನಿ ಕುಳಿತುಕೊಳ್ಳಿ ಅಂತ ಹೇಳುತ್ತಾಳೆ. ರೇಖಾಳ ಅಣ್ಣ ಸುತ್ತಲೂ ನೋಡುತ್ತಾನೆ. ಆದರೆ ಅವನ ತಂಗಿ ಕಾಣುವುದಿಲ್ಲ. ಮಹಾದೇವಿಗೆ ಕೇಳುತ್ತಾನೆ, ಅತ್ತೆ ರೇಖಾ ಎಲ್ಲಿದ್ದಾಳೆ, ಮನೆಯಲ್ಲಿ ಇಲ್ವಾ ಅಂತ ಕೇಳುತ್ತಾನೆ. ಆವಾಗ ಮಹಾದೇವಿ ಅವಳ ಅಣ್ಣನಿಗೆ ಎಲ್ಲ ವಿಷಯ ಹೇಳುತ್ತಾಳೆ. ಇದನ್ನು ಕೇಳಿ ಅವಳ ಅಣ್ಣ ನನ್ನ ತಂಗಿ ಹೀಗೆ ಮಾಡಿದಳ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ. ಕ್ಷಮಿಸಿ ಅತ್ತೆ, ನನಗೆ ಈ ವಿಷಯ ಗೊತ್ತಿರಲಿಲ್ಲ. ಸಿಟಿಯಿಂದ ಇವತ್ತೇ ಬಂದೀವಿ, ಅದಕ್ಕೆ ತಂಗಿಗೆ ಭೇಟಿಯಾಗಿ ಹೋಗೋಣ ಅಂತ ಬಂದೀವಿ. ಈ ವಿಷಯ ನನಗೆ ಮನೆಯಲ್ಲಿ ಅಪ್ಪ ಅಮ್ಮನೂ ಹೇಳಲಿಲ್ಲ ಅಂತ ಹೇಳಿ ಅವರಿಬ್ಬರು ತಮ್ಮ ಮನೆಗೆ ಹೋಗುತ್ತಾರೆ. ಒಂದು ದಿನ ರೇಖಾ ತನ್ನ ತವರು ಮನೆಗೆ ಬರುತ್ತಾಳೆ. ಮನೆಗೆ ಬಂದ ಮೇಲೆ ನೋಡುತ್ತಾಳೆ, ಎದುರುಗಡೆ ಅವಳ ಅಣ್ಣ ಕೂತಿರುತ್ತಾನೆ. ಅಣ್ಣನಿಗೆ ನೋಡಿ ತುಂಬ ಸಂತೋಷ ಪಡುತ್ತಾಳೆ. ಅಣ್ಣ, ನೀನು ಯಾವಾಗ ಬಂದೆ? ಮತ್ತೆ ನೀನು ನನಗೆ ನೋಡೋಕ್ಕೆ ಏಕೆ ಬರಲಿಲ್ಲ ಅಂತ ಕೇಳಿ ಆ ಕಡೆ ಈ ಕಡೆ ನೋಡುತ್ತಾಳೆ. ಮನೆಯಲ್ಲಿ ಅವಳ ಅಪ್ಪ ಅಮ್ಮ ಕಾಣುತ್ತಿರಲಿಲ್ಲ. ಅಪ್ಪ ಅಮ್ಮ ಎಲ್ಲಿದ್ದಾರೆ, ಮನೆಯಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳುತ್ತಾಳೆ. ಇದನ್ನು ಕೇಳಿ ಅವಳ ಅಣ್ಣ ಹೇಳುತ್ತಾನೆ, ರೇಖಾ, ನಿನ್ನ ಅತ್ತಿಗೆಗೆ ಅಪ್ಪ ಅಮ್ಮ ಜೊತೆಗೆ ಇರುವುದು ಇಷ್ಟ ಇಲ್ವಂತೆ, ಅದಕ್ಕೆ ನಾವಿಬ್ಬರೇ ಇಲ್ಲಿ ಇರುತ್ತಿದ್ದೇವೆ. ಅಪ್ಪ ಅಮ್ಮಗೆ ಮನೆಯಿಂದ ಹೊರಗಡೆ ಕಳಿಸಿದ್ದೇವೆ, ಮತ್ತೆ ನೀನು ಇಲ್ಲಿಗೆ ಬರಬೇಡ ಅಂತ ಹೇಳುತ್ತಾನೆ. ಅಣ್ಣನ ಮಾತು ಕೇಳಿ ರೇಖಾ ತುಂಬ ಅಳುತ್ತಾಳೆ. ಯಾಕೆ ಅಣ್ಣ, ನೀನು ನನಗೆ ತುಂಬ ಪ್ರೀತಿ ಮಾಡ್ತಾ ಇದ್ದೆ ಮತ್ತು ಅಪ್ಪ ಅಮ್ಮಗೆ ಯಾಕೆ ಹೊರಗಡೆ ಕಳಿಸಿದೀಯಾ, ನೀನು ಅವರಿಗೆ ಹೇಗೆ ಬಿಟ್ಟಿರಲು ಸಾಧ್ಯ ಅಂತ ಕೇಳುತ್ತಾಳೆ. ಅಣ್ಣ ಹೇಳುತ್ತಾನೆ, ನೀನು ನಿನ್ನ ಅತ್ತೆಗೆ ಬಿಟ್ಟಿರ್ತೀಯ, ನಾನು ನನ್ನ ತಂದೆ ತಾಯಿಗೆ ಬಿಟ್ಟಿರಬಾರದ? ನಾನು ನಿನ್ನ ಅಣ್ಣನೇ, ಮರೆಯಬೇಡ. ನಿನ್ನ ಹತ್ರ ಇಂತಹ ಗುಣಗಳು ಇವೆ ಅಂದರೆ ನನ್ನ ಹತ್ರ ಇರಲ್ವಾ ಅಂತ ಕೇಳುತ್ತಾನೆ. ಅಣ್ಣನ ಮಾತು ಕೇಳಿ ರೇಖಾ ಅಳುತ್ತಾ ಮನೆಗೆ ಓಡಿ ಹೋಗುತ್ತಾಳೆ. ಮನೆಗೆ ಹೋಗಿ ಮೋಹನ್ಗೆ ಕ್ಷಮೆ ಕೇಳುತ್ತಾಳೆ ಮತ್ತು ಅಲ್ಲಿ ನಡೆದ ಎಲ್ಲ ವಿಷಯವನ್ನು ತಿಳಿಸುತ್ತಾಳೆ. ರೇಖಾ ಮೋಹನ್ಗೆ ಹೇಳುತ್ತಾಳೆ, ರೀ, ನಾನು ಅತ್ತೆಗೆ ಕ್ಷಮೆ ಕೇಳಬೇಕು, ನಡೀರಿ ನಮ್ಮ ಮನೆಗೆ ಹೋಗೋಣ ಅಂತ ಮನೆಗೆ ಬರುತ್ತಾರೆ. ರೇಖಾ ಅತ್ತೆಗೆ ಕ್ಷಮೆ ಕೇಳುತ್ತಾಳೆ.
ಅತ್ತೆ ರೇಖಾಗೆ ಕ್ಷಮಿಸಿ ಬಿಡುತ್ತಾಳೆ. ನಂತರ ರೇಖಾಳ ಮನೆಯವರು, ಅವರ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಬರುತ್ತಾರೆ. ಅವರನ್ನು ನೋಡಿ ರೇಖಾ ಶಾಕ್ ಆಗುತ್ತಾಳೆ. ಅವಳ ಅಣ್ಣ ಹೇಳುತ್ತಾನೆ, ಇದೆಲ್ಲ ನಿನಗೆ ನಿನ್ನ ತಪ್ಪಿನ ಅರಿವಾಗಬೇಕು ಎಂದು ಮಾಡಿದೀವಿ ಅಂತ ಹೇಳುತ್ತಾನೆ. ಈಗ ರೇಖಾ ತನ್ನ ಗಂಡ ಅತ್ತೆಯೊಂದಿಗೆ ಮನೆಯಲ್ಲಿ ಸಂತೋಷವಾಗಿ ಇರುತ್ತಿದ್ದಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.